Hi friends, welcome back to Muddu Samsara Vlogs. So ನಾನು ಇವತ್ತು ಸ್ಕೂಲಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ, ಯಾಕೆಂದರೆ ನಮ್ಮ ಇಲ್ಲಿ Annual day ಉಂಟು ಸ್ಕೂಲಲ್ಲಿ. ನೋಡಿ, ನಮ್ಮ ಫ್ರೆಂಡ್ಸ್ ಎಲ್ಲ ಅವರು ಈಗ ರೆಡಿ ಆಗಿ ಈಗ ಮೆಹಂದಿ ಹಾಕಿದ್ದಾರೆ. ಇಲ್ಲಿ ನೋಡಿ, ಮೆಹಂದಿ ಆರ್ಟಿಸ್ಟ್, ಹೆನಾ ಆರ್ಟಿಸ್ಟ್ ಬಂದಿದ್ದಾರೆ ನಮ್ಮಲ್ಲಿ. ಅವರೆಲ್ಲ ಮೆಹಂದಿ ಹಾಕೋದ್ರಲ್ಲಿ ಬ್ಯುಸಿ ಇದ್ದಾರೆ. ಲಾಸ್ಟ್ ಮೂಮೆಂಟಿಗೆ ಯಾವ ಮೆಹಂದಿ ಸಿಗುದಿಲ್ಲ ಅಂತೇಳಿ ಮೆಚ್ಚಿ ಮೆಹಂದಿ ಹಾಕ್ತಿದ್ದಾರೆ. ಈಗ ಮೆಹಂದಿ ಚಂದ ಬಂದ್ರೆ ಸಾಕು. ಮತ್ತೆ ಇನ್ನೂ ತುಂಬ ಮಂದಿ ಇದ್ದಾರೆ, ಅವರೆಲ್ಲ ಹೊರಗೆ ಹೋಗಿದ್ದಾರೆ. ನಾವಿನ್ನೂ ಸಹ ರೆಡಿ ಆಗಿಲ್ಲ ನಮ್ಮದು.
ನಿನ್ನ ಮೆಹಂದಿ ತೋರಿಸು.
ನೋಡಿ, ನಾನೆಲ್ಲ ಮನೆಯಲ್ಲೇ ಪ್ರಿಪೇರ್ ನೋಡಿ. ಅವಳು ಹಾಕಿದ್ದಾಳೆ, ತೋರಿಸ. ಸೊ ಇದು ನಮ್ಮದು, ಇದು ನಾನು ಇಂಟ್ರೊಡ್ಯೂಸ್ ಮಾಡಲಿಲ್ಲ ಲಾಸ್ಟ್ ಅವತ್ತು ಒಂದು ವರ್ಷ ವ್ಲಾಗಲ್ಲಿ ಮಾಡಿದ್ದೇನೆ. ಏಯ್ತಲ್ಲಿರುವಾಗೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ದೇನೆ. ಕೆಲವು ಹೊಸ ಮುಖಗಳೆಲ್ಲ ಉಂಟು. ಇದು ಹೊಸ ಮುಖ ಅಲ್ಲ, ಇದು ಕೃತಿಕಾ ಅಂತ. ಹಾಯ್ ಎಲ್ಲ.
Hi hi.
ಅದು ಸಾನು, ಅದು ಹೊಸ ಮುಖ ಅಲ್ಲ, ಅದು ಸ್ನೇಹ, ಅದು ಸಹ ಹಳೆ ಮುಖ, ಹಳೆ ಮುಖ. ಮತ್ತೆ ನಾನು ಚಿನ್ಮಯ. ಮತ್ತೆ ನೋಡಿ, ನನ್ನೊಟ್ಟಿಗೆ ಅಕ್ಕ ಸಹ ಬಂದಿದ್ದಾಳೆ ಇಲ್ಲಿ.
ಏನು ಫೀಲ? ಹಾಯ್ ಫ್ರೆಂಡ್ಸ್, ಇವತ್ತು ವಾಪಸ್ ನಾನು ಸ್ಕೂಲಿಗೆ ಬಂದಿದ್ದೇನೆ. ವಾಪಸ್ ಮೆಮೊರಿ ಎಲ್ಲ ರೀಕಾಲ್ ಮಾಡಲಿಕ್ಕೆ ನಮ್ಮದು.
ನಮ್ಮ ಕ್ಲಾಸ್ ಇದು ನೋಡಿ. ಇದು ಬೆಂಚಲ್ಲಿ ಈಗ ನಾವು ಮೇಲೆ ಮೇಲೆ ಇಟ್ಟಿದ್ದೇವೆ, ಯಾಕೆಂದ್ರೆ ಪ್ರಾಕ್ಟೀಸ್ಗೆ ಜಾಗ ಬೇಕಲ್ಲ, ಅದಕ್ಕೋಸ್ಕರ ಎಲ್ಲ ಮೇಲೆ ಮೇಲೆ ಇಟ್ಟಿದ್ದೇವೆ. ನೋಡಿ, ಅವಳ ಮೆಹಂದಿ ಹೇಗಾಗಿದೆ ಅಂತ ಕಮೆಂಟಲ್ಲಿ ಹಾಕಿ.
ನೋಡ್ಬೇಡಿ, ಚಂದವೇ ಆಗ್ಲಿಲ್ಲ. ಅರ್ಧ ನಾ ಮಾಡಿದ್ದು, ಅರ್ಧ ಬೇರೆಯವ್ರು ಮಾಡಿದ್ದು.
Annual day ಬಗ್ಗೆ ಎರಡು ಅಭಿಪ್ರಾಯ ಹೇಳಿ.
ಖುಷಿ ಆಗ್ತಾ ಉಂಟು, ಬೇಜಾರಾಗ್ತಾ ಉಂಟು, ಎಲ್ಲ ಆಗ್ತಾ ಉಂಟು.
ಅವ್ರು ಹೇಳ್ತಾರೆ ಅವರು. ಸಾನ್ವಿ, ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ ತಿಳಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ನನ್ನದು ನನಗೆ ಖುಷಿ ಆಗ್ತಾ ಉಂಟು, ಆದ್ರೆ ಒಂದು ಸೈಡಲ್ಲಿ ವರ್ಕ್ ಆಗ್ತಾ ಉಂಟು. ನನ್ನ ಅಭಿಪ್ರಾಯ ಹೇಳುದು.
ಅವಳ ಅಭಿಪ್ರಾಯ ಅದಂತೆ, ಅದು ಅವಳ ಅಭಿಪ್ರಾಯ ಮನಸ್ಸಿಗೆ ಹಾಕಿ. ನನ್ನ ಅಭಿಪ್ರಾಯ ನನಗೆ ತುಂಬ ಖುಷಿ ಆಗ್ತದೆ. ನೈನ್ತಲ್ಲಿ ಮೆಮೊರೀಸ್ ಮತ್ತೆ ಟೆಂತ್. ಎಂತ ಹೇಳುದಂತಾನೆ ಅರ್ಥ ಆಗ್ತದೆ.
ಆಯ್ತು, ಇನ್ನೆರಡು ವರ್ಷ ಮಾತ್ರ ಸ್ಕೂಲ್ ಲೈಫ್, ಅದಾದ್ಮೇಲೆ ಸ್ಕೂಲ್ ಲೈಫ್ ಮುಗೀತು. ಚಿನ್ಮಯ.
ಅದು ನೋಡಿ, ಅದು ಕೃಷ ನೋಡಿ. ನೋಡಿ, ಇದು ಹೊಸ ಮುಖ ಇಂಟ್ರೊಡ್ಯೂಸ್ ಮಾಡ್ತೇನೆ. ನೋಡಿ, ಇದು ಯತ್ವಿಕಾ. ಹಾಯ್ ಎಲ್ಲ. ಇವರೆಲ್ಲ ಲಾಸ್ಟ್ ಬ್ಯಾಚ್. ಇದು ನಮ್ಮ 10th batch. ಒಳ್ಳೆ ಪಾಸ್ ಆಗ್ಬೇಕು, ಪಾಸ್ ಆಗಿ ಡಿಸ್ಟಿಂಕ್ಷನ್ ಬರ್ಬೇಕು. ರೈ ರೈ. ಇದು ತನ್ವಿ ರೈ ಅಂತ. ಅಲ್ಲಿದ್ದಾರೆ ನೋಡಿ, ಅಲ್ಲೆಲ್ಲ ನಿಂತಿದ್ದಾರೆ. ಆಂಚಲ್ ಹಾಯ್ ಮನ್ಪು ಅಕ್ಲೆ ಕೊಡು.
ಆಂಚಲ್ ಮತ್ತೆ ಇದು ತ್ರಿಷಾ. Annual day ಬಗ್ಗೆ ನಿಮ್ಮ ಅಭಿಪ್ರಾಯ?
ಲಾಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ಲ ಇದು.
ಮತ್ತೆ ಅಭಿಪ್ರಾಯ.
ಹಾಗೆ ಈ Annual day excitement ಇರ್ತದಲ್ಲ, ಎಕ್ಸ್ಪೆಕ್ಟೇಷನ್ಸ್ ಎಲ್ಲ.
ಭಯ ಆಗ್ತುಂಟು.
ಯಾಕೆ ಭಯ ಯಾಕೆ?
ಅದು ಸ್ಟೇಜಲ್ಲಿ ಎಂತ ಆಗ್ಬೋದು, ಏನಾಗ್ಬೋದು ಅಂತ ಗೊತ್ತಿಲ್ಲ ಅಲ್ಲ, ಸ್ವಲ್ಪ ಭಯ ಆಗ್ತುಂಟು ಅಂತ.
ನಿನ್ನ ಅಭಿಪ್ರಾಯ? ತ್ರಿಷಾದ ಅಭಿಪ್ರಾಯ ಹೇಳ್ತಾಳೆ.
ಲಾಸ್ಟ್ Annual day ಎಲ್ಲ ಸ್ವಲ್ಪ ಬೇಜಾರು.
ಡಾನ್ಸ್ ಮತ್ತೆ ಬೇಜಾರಾಗ್ತದೆ, ನಮ್ಮ ಜೂನಿಯರ್ಸ್ ಎಲ್ಲ ಬಿಟ್ಟು ಹೋಗ್ತೀವಲ್ಲ.
ಹೌದು, ಎಸ್ಪೆಷಲಿ
ನೆಕ್ಸ್ಟ್ ಇಯರ್ ಮತ್ತೆ ಕಾಲೇಜ್ ಇವರು ನೆಕ್ಸ್ಟ್ ಇಯರ್ ಮತ್ತೆ.
ನೆನಪಿರ್ತದೆ, ಎಲ್ಲಾದ್ರೂ ನೆನಪಿರ್ತದೆ. ಹಾಯ್. ಏ, ನಮ್ಮ ಮೇನ್ ಕ್ಯಾರೆಕ್ಟರ್ ಅನ್ನು ಇಂಟ್ರೊಡ್ಯೂಸ್ ಮಾಡಿಲ್ಲ ನೋಡಿ. ಇದು ನನ್ನ ಪಾಂಡ ತನ್ವಿ.
ನನ್ನ ಬನ್ನಿ.
Annual day ಬಗ್ಗೆ ಅಭಿಪ್ರಾಯ?
ಎಲ್ಲರೂ ಕಾತುರದಿಂದ ಕಾಯ್ತಿದ್ದಾಳೆ ಇವಳ ಒಂದು ಅಭಿಪ್ರಾಯ ಕೇಳಲಿಕ್ಕೆ.
ನನ್ನ ಲಾಸ್ಟ್ ಮಾತು, ತುಂಬ ಎಕ್ಸೈಟ್ ಆಗಿದ್ದೇನೆ.
ಲಾಸ್ಟ್ ಸ್ಕೂಲ್ ಡೇ ಅಲ್ಲ?
ಲಾಸ್ಟ್ ಸ್ಕೂಲ್ ಡೇ, ಬೇಜಾರುಂಟು, but happy, excited for last annual function ಅಷ್ಟೇ. ಭುವಿ ಅವರೆಲ್ಲ ಬ್ಯುಸಿಯಲ್ಲಿದ್ದಾರೆ. ಮೇಕಪ್ ಆರ್ಟಿಸ್ಟ್ಸ್, ಕಮ್ಮಿದ ಮೇಕಪ್ ಆರ್ಟಿಸ್ಟ್ ನಮ್ಮದು. ನಿನ್ನ Annual day ಬಗ್ಗೆ ಅಭಿಪ್ರಾಯ ಹೇಳು ಭುವಿ. ಬನ್ನಿಯಾ ತುಲ್ಟು ಬನ್. ಅನ್ನೋದ ಕಟ್ಟು ಮನ್ಪು ಜಂಚನೆ ಪಾಡುವೆ ಆಲೆ ಕಡ್ ಪಂದಾಂಡ್. ನಮ್ಮ ಟೀಚರ್ಸ್ ಎಲ್ಲ ಫೋಟೋ ಸೆಕ್ಷನ್ ಅಲ್ಲಿ ಬ್ಯುಸಿ ಇದ್ದಾರೆ. ಫ್ರೆಂಡ್ಸ್ ಅಂತ ಹೇಳುದು ಮರ್ಯಾದೆ ತೆಗಿಲಿಕ್ಕೆ ಹುಟ್ಟಿದ್ದೀವಿ.
ಫ್ರೆಂಡ್ಸ್ ಉಪ್ಪುನೆ ಸತ್ಯ ಮುರಂದ ನೀರು
ನೋಡಿ
ನೀರು
ಮಿತ್ರದ್ರೋಹಿ.
ನೀನು ಕೆರ್ರೆ ಬಿಟ್ಟಿದ್ದೀನಿ.
ಇದೆಲ್ಲ ಕಮ್ಮಿ.
ಹೇಳು.
ನನ್ನ ಅಣ್ಣ ಪ್ರಾಂಜಲಣ್ಣ.
ಹಾಯ್.
ಲಾಸ್ಟ್ ಇಯರ್ ಅವಳ ಕುದಲ್ ನೋಡಿ, ಕಣ್ಣಾಕಿ ಅವಳ ಕುದಲಿಗೆ.
ಈಗ ನಾವು
ಆದಿವಾಸಿ ಹರ್ಬಲ್.
ಅದು ಅಡ್ವರ್ಟೈಸ್ಮೆಂಟ್ ಚಂದ ಉಂಟು.
ನಿನ್ನನ್ನು ಬಿಡುದಿಲ್ಲ ನಾನು. ಏ, ಒಮ್ಮೆ ತಿರುಗು, ಒಮ್ಮೆ ತಿರುಗು.
ನೋಡಿ ಫ್ರೆಂಡ್ಸ್, ಆದಿವಾಸಿ ಹರ್ಬಲ್ ಆಯಿಲಿಂದ ಹಾಕೊಂಡು ಬಂದ ಕೇಶ ವಿನ್ಯಾಸ.
ಎಷ್ಟು ಕೊಟ್ಟಿದ್ದಾರೆ ಆ ಸ್ಪಾನ್ಸರ್ಗೆ? ಆದಿವಾಸಿ ಹರ್ಬಲ್ ಆಯಿಲ್ ಸ್ಪಾನ್ಸರ್ ಇಲ್ಲ, ನ್ಯಾಚುರಲ್.
ತೆಗಿ, ಅದು ಓಪನ್ ಇದು ಓಪನ್ ಮಾಡಂತ.
Zara. She doesn't know Kannada or sorry, English she knows. She doesn't know Tulu, Kannada.
I can understand any language.
Yeah, you can go. Yeah, tell anything about our annual day.
Annual day, I'm so curious for the annual day dance. I don't even curious for their dance. I've never seen their dance. So I'm curious for that.
Yeah, even I'm curious for their dance. I didn't saw their dance. Then yeah.
That's it.
See, this is my brother again and again. He's coming here. <laughs> ನೋಡಿ, ಇಲ್ಲಿ ಡ್ರೈ ಆಗ್ಲಿಕ್ಕುಂಟು. ಅವಳು ಹೇಗೆ ಕಾಣ್ತಿದ್ದಾಳೆ ಅಂತ ಕಮೆಂಟಲ್ಲಿ ಹಾಕಿ. ನೋಡಿ, ಅವಳ ಕೂದಲು finally Adivasi.
Secret of Adivasi hair oil.
ಇಲ್ಲಿ ಮೇಕಪ್ ಆಗ್ತುಂಟು ನೋಡಿ. ಆಂಚಲ್.
ದಾಡ್ಸಿದಲಿ, ಕೋಟೆಲ್ಲ ಜಾಡ್ಸಿದಲಿ.
ಆಂಚಲ ಮರ್ಯಾದೆ ಪೋಂಡು. ನಾನು ಅರ್ಧಕ್ಕೆ ಹೋಗಿದೆಯಾ?
ಇದು ಯಾರು ಬರೆದ?
ಇವಳು ನೋಡಿ, ಇವಳು ಇವಳು ಮುಖ ತೋರಿಸ, ಕೈ ಬಿಡು. ಅವರೆಲ್ಲ ಅಲ್ಲಿದ್ದಾರೆ. ಹಾ, ನೀನೆ ನೀನೆ ಮೇಕಪ್ ಆಗಲಿಕ್ಕೆ ಕಾಯ್ತಾ ಇದ್ದೇವೆ.
ಕಾಯ್ತಿದ್ದೇವೆ, ಲೈನ್ ಉಂಟು ತುಂಬಾ.
ನಾನ್ ನೆಕ್ಸ್ಟ್ ಲೈನ್ ಅಲ್ಲಿ, ನಾನು ನೆಕ್ಸ್ಟ್ ನಾನು ಮೇಕಪ್ ಆರ್ಟಿಸ್ಟ್.
ನೆಕ್ಸ್ಟ್ ಲೈನ್ ಅಲ್ಲಿ. ಇಲ್ಲಿ ಮೇಕಪ್ ಆರ್ಟಿಸ್ಟ್ ಕೂತ್ಕೊಂಡಿದ್ದಾರೆ.
ನಿಮ್ಮ ಅನುಭವವನ್ನು ತಿಳಿಸಿ, ಆಂಚಲ್ಗೆ ಮೇಕಪ್ ಮಾಡೋದು ಹೇಗೆ ಆಗ್ತದೆ? ಒಮ್ಮೆ ಎದ್ಲು, ಪುನಃ ಕುತ್ಕೊಂಡ್ಲು, ಇನ್ನೆಷ್ಟು ಹೊತ್ತು ಕುತ್ಕೊಳ್ಳಿಕ್ಕುಂಟ?
ಬಾಕಿಯವರು ಕಾಯ್ತಿದ್ದಾರೆ ಪಾಪ ಲೈನ್.
ಲೈನ್ ಉಂಟು ಆಂಚಲ್.
ಪಾಪದವರಿಬ್ಬರು.
ಅಲ್ಲಿ ಒಬ್ಬಳಿದ್ದಾಳೆ, ಅವಳದ್ದು ಸಹ ಆಗ್ಲಿಲ್ಲ.
ಅವಳು ಪ್ಯಾಂಟ್ ಮೇಲೆ ಮಾಡ್ತಿದ್ದಾಳೆ. ಅದು ಅವಳು ನೋಡಿ, ಹೇರ್ ಸ್ಪ್ರೇ ಮೆತ್ತಿಸಿದ್ದಾಳೆ. Hair spray girl.
Hair spray ಎಲ್ಲ ಮೆತ್ತಿಸ್ತದೆ.
#HairSprayGirl.
Ready ಆದ್ರು ಶೋ ಆಫ್ ಮಾಡ್ತಿದ್ದಾರೆ ನನ್ನ ಮುಂದೆ. ಹೌದು, ಅವಳು ರೆಡಿ ಆಗಲಿಲ್ಲ.
Eye shadow fan.
Hi friends.
Hi friends.
ನೋಡಿ, ನಾವೀಗ ಚಿನ್ನದು ಸ್ಕೂಲ್ Annual ಡೇಗೆ ಹೊರಟಿದ್ದೇವೆ. ಅವಳಿಗೆ ಎರಡು ಡ್ಯಾನ್ಸ್ ಉಂಟು. ಆಗ ಒಂದು ಡ್ಯಾನ್ಸ್ ಆಯ್ತು ಅವಳಿಗೆ. ಆಮೇಲೆ ನೀವು ವಿಡಿಯೋದಲ್ಲೆಲ್ಲ ನೋಡಿ, ಎಲ್ಲ ವಿಡಿಯೋ ಎಲ್ಲ ಮಾಡಿದ್ದೇವೆ. ಆಮೇಲೆ ಇನ್ನೊಂದು ಡ್ಯಾನ್ಸ್ ಉಂಟು. ಈಗ ನಾವು ಹೊರಟದ್ದು.
ಊಟ ಮಾಡಿ.
ಹಸ್ಬೆಂಡ್ ಹೌದು, ಡ್ಯೂಟಿ ಎಲ್ಲ ಮುಗಿಸಿ ಬೇಗ ಬಂದಿದ್ದಾರೆ.
ಊಟ ಎಲ್ಲ ಮಾಡಿಕೊಂಡು ಈಗ ನಾವು ಹೊರಡೋದು ಎರಡನೇ ಡ್ಯಾನ್ಸಿಗೆ.
ಯಾವಾಗಲೂ ವರ್ಷ ವರ್ಷ ಅವರು ರಜೆ ಹಾಕುದು, ಮತ್ತೆ ಇವತ್ತು ಡ್ಯೂಟಿ ಮುಗಿಸಿ ಬೇಗ ಬಂದಿದ್ದಾರೆ. ಹಾಗೆ ಯಾವಾಗಲೂ ಹೋಗ್ತೇವೆ ನಾವು. ಪೇರೆಂಟ್ಸ್ ಹೋಗ್ಲೇಬೇಕಲ್ಲ, ಮಕ್ಕಳಿಗೆ ಕೂಡ ಖುಷಿ ಆಗ್ತದೆ. ಪ್ರತಿಯೊಂದಕ್ಕೂ ಕೂಡ ಹೋಗ್ತೇವೆ. ಹಾಗೆ ಈಗ ಚಿನ್ನದು ಇನ್ನೊಂದು ಡ್ಯಾನ್ಸ್ ತುಂಬ ಲೇಟ್ ಉಂಟು. ಯಾಕೆ ಹೇಳಿದ್ರೆ ಈಗ ಸಭಾ ಕಾರ್ಯಕ್ರಮ ಉಂಟು, ಆಮೇಲೆ ಈಗ ಅವರದ್ದು ಕಂಟಿನ್ಯೂ ಆಗಿ ಇನ್ನೊಂದು ಡ್ಯಾನ್ಸ್ ಆಗ್ತದೆ.
ಈಗ ಸಭಾಕ್ರಮಕ್ಕೆ ನಾವು ಈಚೆ ಬಂದೆವು. ಯಾಕೆ ಹೇಳಿದರೆ ನಮ್ಮ ಹೊಟ್ಟೆ ಗಟ್ಟಿ ಆಗಬೇಕಲ್ಲ. ಅದಕ್ಕೆ ಅವರಿಬ್ಬರು ಹೇಳಿದರೆ ನಾವು ಇಲ್ಲೇ ಇರ್ತೇವೆ ಅಂತ. ಆಯಿತು, ಓಕೆ, ತೊಂದರೆ ಇಲ್ಲ ಅಂತ ಅವ್ರಿಗೆ ಫುಡ್ ಕೊಟ್ಟು ಬಂದೆವು ನಾವು. ನಾವು ಇಲ್ಲಿ ಫುಡ್ಡು ಮನೆಗೆ ಬಂದು ತಿಂದೆವು ನಾವಿಬ್ಬರು ಸಹ. ಇನ್ನು ಈಗ ಫುಡ್ ಆದ್ರಿಂದ ನಾವೀಗ ಹೊರಟದ್ದು ಈಗ ವಾಪಸ್.
ನಾವೀಗ ಹೊರಟದ್ದು ನೋಡಿ. ಈಗ ತುಂಬ ಖುಷಿ, ಚಿನ್ನ ಡ್ಯಾನ್ಸ್ ಉಂಟಲ್ಲ, ಹಾಗೆ ತುಂಬ ಖುಷಿ ನಮಗೆ. ಆಮೇಲೆ ಹಸ್ಬೆಂಡ್ ಹತ್ರ ಹೇಳಿದ್ರು ಫ್ರೈಡ್ ರೈಸ್ ತರಲಿಕ್ಕೆ. ಯಾಕೆ ಗೊತ್ತಾ, ನಿನ್ನೆ ನಾವು ಚಿಕನ್ ಮಾಡಿದ್ದೆವು. ಚಿಕನ್ ಮಾಡಿ ಎಲ್ಲ ಎಲುಬು ಪೀಸೆ ಕೊಟ್ಟಿದ್ದಾರೆ, ಕೆಲಸದವರು ಕೊಟ್ಟದಂತೆ. ಯಾಕೆ ಹೇಳಿದ್ರೆ ನಮಗೆ ತಂದೆ ಚಿಕನ್ ಬಿರಿಯಾನಿ ಮಾಡಿದ್ದು ಅಂದ್ರೆ
ಚಿಕನ್ ಬಿರಿಯಾನಿ. ಕಬಾಬಿಗೆ ಒಳ್ಳೆ ಪೀಸ್ ಕೊಟ್ಟಿದ್ದೆ ನಾನು.
ಅಂದ್ರೆ ಬಿರಿಯಾನಿಗೆ ಅಷ್ಟೊಂದು ಪೀಸ್ ಇಲ್ಲ ಆಯ್ತು. ಅಂದ್ರೆ ಕೆಲಸದವರೇನ ಕಟ್ ಮಾಡಿ ಕೊಡುವಾಗ ಅದು ಸರಿ.
ಅದು ಮತ್ತೆ ಅದರ ಓನರಿಗೆ ಫೋನ್ ಮಾಡಿದೆ ನಾನು, ಹೀಗೆ ಆಗಿದೆ ಅಂತ. ಅದೆಲ್ಲ ನೆಕ್ ಪೀಸ್, ಲೆಗ್ ಪೀಸ್ ಎಲ್ಲ ಹಾಕಿದ್ದಾರೆ. ನಾವು ಬೋನ್ಲೆಸ್ ತರೋದು ಯಾವಾಗಲೂ ಸಹ.
ಇವರು ಓನರಿಗೆ ಫೋನ್ ಮಾಡಿದ್ರು, ಬಟ್ ಅವರು ಇರ್ಲಿಲ್ಲ ಆಯ್ತು. ಅವರು ಹೇಳಿದ್ರಂತೆ ಇನ್ನೊಮ್ಮೆ ಬಂದು ಕೊಂಡೋಗಿ ಅಂತ. ಮತ್ತೆ ನಾವು
ಆ ಕೂಡಲೇ ಬಂದು ತಗೊಂಡೋಗಿ ಅಂತ ನಾವು ಈಗ ಕೊಡ್ತಂತೆ. ನಾನು ಬೇಡ ಹೇಳಿದೆ, ನೆಕ್ಸ್ಟ್ ಟೈಮ್ ಬರ್ತಾನೆ.
ಇವತ್ತು ಸಹ ಫ್ರೈಡ್ ರೈಸ್.
ಇವತ್ತು ಸಹ ಫ್ರೈಡ್ ರೈಸ್, ಚಿಕನ್ 65.
ಹಾಗೆ ನಮ್ಮದು ಗಮ್ಮತ್ತಾಯ್ತು. ಮಕ್ಕಳಿಗೆ ಇಟ್ಟಿದ್ದೇವೆ, ಎಲ್ಲ ಹಾಟ್ ಬಾಕ್ಸ್ ಅಲ್ಲಿ ಇಟ್ಟಿದ್ದೇನೆ.
ಅವರಿಗೆ ಬೇರೆ ಕೊಟ್ಟಿದ್ದೇನೆ ಆಗ ನಾನು ಹೋಗಿ.
ಹೌದಾ?
ಅಲ್ಲಿ ಫುಡ್ ಕೊಟ್ಟು ಬಂದಿದ್ದು ಈಚೆಗೆ ನಾನು.
ಮಕ್ಕಳೆಲ್ಲ ಇದ್ದಾರಲ್ಲ, ಅಲ್ಲೆಲ್ಲ ಕೊಟ್ರಂತೆ. ಹಾಗೆ ಮಕ್ಕಳಿಗೆ ಸಹ ಗಮ್ಮತ್ತಾಯ್ತು. ಏನು ಮಿರರ್ ಒಂದು ಫಿಕ್ಸ್ ಆಗಿದೆ.
ಹೊಸ ಮಿರರ್ ಒಂದು ಫಿಕ್ಸ್ ಆಗಿದೆ. ನಮ್ಮ ಹೆಂಡ್ತಿದು ಬಾರಿ ಇದರಲ್ಲಿ ಎಂತ.
ನಮ್ಗೆ ಎಲ್ಲ ಕಡೆ ಮಿರರ್ ಬೇಕು, ಎಲ್ಲ ಕಡೆ ಮಿರರ್.
ಹೋದಲ್ಲಿ ಬಂದಲ್ಲಿ ಮಿರರ್ ಬೇಕು ಇವರಿಗೆಲ್ಲ.
ಎಲ್ಲ ಕಡೆ ಮಿರರ್.
ಅದಕ್ಕೆ ಬಾರಿ ಒತ್ತಾಯದ ಮೇರೆಗೆ ಒಂದು ಮಿರರ್ ವಾಪಸ್ ಇನ್ನೊಂದು ಹಾಕಿದ್ದೇನೆ.
ಇನ್ನೊಂದು ಹಾಕಿ.
ನೋಡಿ ಹೇಗೆ ಉಂಟಂತ. ಓಕೆ.
ಮತ್ತೆ ನಮ್ದು ಕಿಚನ್ ಸ್ವಲ್ಪ ಇಂಟೀರಿಯರ್ ಕೂಡ ಉಂಟು, ಅದು ನೆಕ್ಸ್ಟ್ ನಿಮಗೆ ತೋರಿಸ್ತೇನೆ, ಆಯ್ತಾ? ಇನ್ನು ಹೊರಡುವಲ್ಲ ರೀ?
ಹೋಗುವ. ಎಲ್ಲ ಗ್ಯಾಸ್ ಎಲ್ಲ ಆಫ್ ಮಾಡಿದ್ದೇನೆ, ಎಲ್ಲ ಹಿಂದೆಲ್ಲ ಬಾಗಿಲು ಹಾಕಿದ್ದೇನೆ. ಇನ್ನು ಹೋಗುದು, ಹೊರಡುದು.
ಗ್ಯಾಸ್ ಎಲ್ಲ ಆಫ್ ಮಾಡಿದ್ರಾ?
ಎಲ್ಲ ಆಗಿದೆ.
ನಾವು ಎಲ್ಲಿಗೆ ಹೋಗುವಾಗ ಕೆಳಗೆ ಗ್ಯಾಸ್ ಇದು ಕೆಳಗೆ ನಾಬನ್ನು, ಸಿಲಿಂಡರ್ ನಾಬನ್ನು ಕೆಳಗೆ ಆಫ್ ಮಾಡಿ ಹೋಗುದು, ಸೇಫ್ಟಿ ಅಲ್ಲ. ಲಾಸ್ಟ್ ಟೈಮ್ ಕೂಡ ವಿಡಿಯೋದಲ್ಲಿ ಹೇಳಿದ್ದೇನೆ, ತುಂಬ ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಈ ವಿಡಿಯೋಕ್ಕೆ. ಅಂದರೆ ಮಕ್ಕಳ ಸ್ಕೂಲ್ Annual day ಬಗ್ಗೆ ಪೇರೆಂಟ್ಸ್ ಎಲ್ಲ ಹೋಗಬೇಕು ನೋಡಿ. ಅಂದರೆ ಖುಷಿ ಆಗ್ತದೆ ಮಕ್ಕಳಿಗೆ.
ಹೌದು. ಮಕ್ಕಳ ಡ್ಯಾನ್ಸಲ್ಲಿರುವಾಗ ನಾವು ಪೇರೆಂಟ್ಸ್ನವ್ರು ಹೋಗಬೇಕು.
ಲಾಸ್ಟ್ ಇಯರ್ ನಾನು ವಿಡಿಯೋ ಹಾಕಿದ್ದೆ, ಒಳ್ಳೆ ರೆಸ್ಪಾನ್ಸ್ ಬಂದಿದೆ ವಿಡಿಯೋಕ್ಕೆ. ಹೆಚ್ಚಿನವರು ಕೂಡ ನಿಮ್ಮದು ಮಾತು ಕೇಳಲಿಕ್ಕೆ ಖುಷಿ ಆಗ್ತದೆ ಮೇಡಮ್, ಒಳ್ಳೆ ಮಾತಾಡ್ತೀರಾ ಅಂತ ಹೇಳಿ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಯಾಕೆ ಪೇರೆಂಟ್ಸ್ ಎಲ್ಲರೂ ಕೂಡ ಹೋಗಬೇಕು. ಯಾಕೆ ಹೇಳಿದರೆ ಮಕ್ಕಳಿಗೆ ಒಂದು ಖುಷಿ ಆಗ್ತದೆ ನೋಡಿ, ಪೇರೆಂಟ್ಸ್ ಬಂದರೆ. ಅವ್ರದ್ದು ಡ್ಯಾನ್ಸ್ ಇರಲಿ, ಇನ್ನಿತರ ಪ್ರೋಗ್ರಾಮ್ ಇರಲಿ, ಬೇರೆ ಏನಾದರೂ
ಅಪ್ಪ ಅಮ್ಮಂದಿರು ಇಬ್ಬರು ಹೋಗಬೇಕು.
ಇಬ್ಬರು ಹೋಗ್ಬೇಕು. ಅದು ಸಹ ನಾನು ಲಾಸ್ಟ್ ಟೈಮ್ ಹೇಳಿದಕ್ಕೆ ಒಬ್ರು ಕಮೆಂಟ್ ಹಾಕಿದ್ದಾರೆ, ನೀವು ಹೇಳಿದ ಮಾತು ಅಪ್ಪಟ ಸತ್ಯ ಮೇಡಮ್.
ಯಾಕಂದ್ರೆ
ನಾನು ಕೂಡ ಡ್ಯೂಟಿಗೆ ಅಥವಾ ಲೀವ್ ಹಾಕಿ ಹೋಗಿದ್ದೇನೆ. ನಾನು ಅದು ಕೂಡ ಹೇಳಿದ್ದೆ, ನೋಡಿ ನೀವು ಬೇರೆ ಬೇರೆ ಫಂಕ್ಷನ್ ಮದುವೆ ಅದು ಇದಕ್ಕೆಲ್ಲ ರಜೆ ಹಾಕಿ ಹೋಗ್ತೀರಿ, ಅಥವಾ ಬೇಗ ಬಂದಾದ್ರೂ ಹೋಗ್ತೀರಿ, ಅಡ್ಜಸ್ಟ್ ಮಾಡಿ ಅದೆಲ್ಲ ಹೋಗ್ತೀರಿ. ಆದರೆ ಮಕ್ಕಳದ್ದು ಸ್ಕೂಲ್ ಡೇ ಇರುವಾಗ ನೀವು ಹೋಗಲೇಬೇಕು ಅಂತೇಳಿ ಕೆಲವು ಜೆಂಟ್ಸಿಗೆ ಕೂಡ ಹೇಳಿದೆ, ಲೇಡೀಸಿಗೆ ಅಂದರೆ ನಾನು ಜನರಲ್ ಆಗಿ ಮಾತಾಡಿದ್ದು. ಒಳ್ಳೆ ರೆಸ್ಪಾನ್ಸ್ ಬಂದಿದೆ ನನ್ನ ಲಾಸ್ಟ್ ಇಯರ್ ವಿಡಿಯೋಕ್ಕೆ. ನನಗೆ ತುಂಬ ಖುಷಿ ಆಯಿತು. ಅಂದರೆ ಹೋಗಲೇಬೇಕು, ಯಾಕೆ ಅಂತ ಹೇಳಿದರೆ ಮಕ್ಕಳಿಗೆ ಸಂತೋಷ ಸಂತೋಷ ಆಗ್ತದೆ.
ಮಕ್ಕಳ ಪ್ರೋಗ್ರಾಮ್. ಮಕ್ಕಳ ಪ್ರೋಗ್ರಾಮ್ ನಾವು ಅವ್ರಿಗೆ ಹೋದರೆ ಮಕ್ಕಳಿಗೆ ಭಾರಿ ಖುಷಿ ಆಗ್ತದೆ.
ಒಂದು ನೋಡಿ, ಅವರೊಂದು ಸ್ಟೇಜಲ್ಲಿ ಒಂದು ಮಕ್ಕಳದು ಡ್ಯಾನ್ಸ್ ಅಂತ ಇರುವಾಗ ಅವರಿಗೊಂದು ಪೇರೆಂಟ್ಸ್ ನೋಡ್ತಾ ಇದ್ದಾರೆ ಅಂತೇಳಿ ಅವರಿಗೊಂದು ಇನ್ನೂ ಕೂಡ ಒಂದು ಎನರ್ಜಿ ಬರ್ತದೆ ಮಕ್ಕಳಿಗೆ ಕೂಡ. ಪೇರೆಂಟ್ಸ್ ತುಂಬ ಇಂಪಾರ್ಟೆಂಟ್.
ಅದರೊಟ್ಟಿಗೆ ಮಕ್ಕಳ ಇದರಲ್ಲಿ ಒಂದು ವಿಡಿಯೋ ಮಾಡಿ ನೀವು, ಇನ್ನೂ ಖುಷಿ ಆಗ್ತದೆ ಮಕ್ಕಳು. ಮಕ್ಕಳು ಇನ್ನೂ ಡ್ಯಾನ್ಸ್ ಟಾಕ ಟಾಕ ಮಾಡ್ತಾರೆ.
ನಾವು ನಾವು ಎಷ್ಟು ವರ್ಷದಿಂದ ನೋಡಿ, ನಮ್ಮ ಸ್ವೀಟಿ ಯಾವುದು ನರ್ಸರಿಯಿಂದ ನಾವು ಹೋಗ್ತಿದ್ವಿ.
ಸೂಪರ್ ಆಗಿ.
ಎಷ್ಟು ವರ್ಷ ಆಯ್ತು ಜೊತೆ.
ನರ್ಸರಿಯಿಂದ ನಮಗೆ ಕಾಂಪಿಟೇಷನ್ ಇತ್ತು ಪೇರೆಂಟ್ಸಿಗೆ ಸಹ.
ಪೇರೆಂಟ್ಸ್ ಅದಕ್ಕೆ ನಾವು ಪಾರ್ಟಿಸಿಪೇಟ್ ಮಾಡಿ ಎಷ್ಟು ವರ್ಷ
ಅದಕ್ಕೂ ಹೋಗಿದ್ದೇವೆ ನಾವೆಲ್ಲ. ವಾಪಸ್ ನರ್ಸರಿಲಿರುವ ಸ್ಟೇಟ್ ಲೆವೆಲ್ ಫ್ಯಾನ್ಸಿ ಡ್ರೆಸ್ಸಿಗೆ ಕಳಿಸಿದ್ರು ನಾವು. ಫಸ್ಟ್ ಪ್ರೈಸ್ ಬಂದು ಅದರಲ್ಲಿ.
ಹೌದು, ಎಷ್ಟು ವರ್ಷ ಆಯಿತು ನಮ್ದು ಕಂಟಿನ್ಯೂ?
ಆಯ್ತು, 22 ವರ್ಷ ಆಯಿತು.
ನೋಡಿ, 22 ವರ್ಷದ ಜರ್ನಿಯಲ್ಲಿ ನಾವು ಗಂಡ ಹೆಂಡತಿ ಜೊತೆಯಲ್ಲೇ ಹೋಗ್ತಾ ಇದ್ದೀವಿ. ಅದು ದೇವರದೊಂದು ಆಶೀರ್ವಾದ. ಜೊತೆಯಲ್ಲಿ ಮಕ್ಕಳಿಗೆ ಕೂಡ ಖುಷಿ ಆಗ್ತದೆ. ಹಾಗೆ ಹಾಗೆ ಇವತ್ತು ಕೂಡ ಹೊರಡಿದ್ದೇವೆ. ಯಾಕೆ ಹೇಳಿದ್ರೆ ಮಕ್ಕಳನ್ನು ಖುಷಿ ಪಡಿಸಬೇಕು ನಾವು ಅಷ್ಟೇ. ಹಾಗೆ ಅವರಿಗೂ ಕೂಡ ಒಂದು ಎನರ್ಜಿ ಬರ್ತದೆ. ಮತ್ತೆ ನಮ್ಮ ಮೇಲೆ ಒಂದು, ಅಂದರೆ ಮಕ್ಕಳಿಗೆ ಪೇರೆಂಟ್ಸ್ ಮೇಲೆ ತುಂಬ ಪ್ರೀತಿ ಬರ್ತದೆ, ಬಾಂಡಿಂಗ್ ಒಳ್ಳೇದಿರ್ತದೆ. ಆ ಮನೆಯ ವಾತಾವರಣ, ಬಾಂಡಿಂಗ್ ತುಂಬ ತುಂಬ ಸ್ಟ್ರಾಂಗ್ ಆಗಿರ್ತದೆ. ನೀವೆಲ್ಲರೂ ಅರ್ಥ ಮಾಡಿದ್ದೀರಾ ಅಂತ ತಿಳ್ಕೊಂಡಿರ್ತೇನೆ ಫ್ರೆಂಡ್ಸ್.
ಹೋಗುವ, ಅಲ್ಲಿ ನೋಡುವ ನಾವು ಇನ್ನು. ಓಕೆ, ಬಾಯ್.
ಈಗ ನಾವು ಸ್ಕೂಲಿಗೆ ಬಂದು ತಲುಪಿದೆವು. ನೋಡಿ, ಚಿನ್ನದು ಡ್ಯಾನ್ಸ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ. ಇಲ್ಲಿ ಫ್ರಂಟಲ್ಲಿದ್ದಾಳೆ ಚಿನ್ನು. ನೀವೇ ನೋಡಿ ಎಂಜಾಯ್ ಮಾಡಿ. ಓಕೆ, ಡ್ಯಾನ್ಸ್ನ ಮಧ್ಯದಲ್ಲಿ ಮ್ಯೂಸಿಕ್ಕನ್ನು ಮ್ಯೂಟ್ ಮಾಡಿದ್ದೇನೆ because of copyright issue.
मुझको हुई न खबर।
Suddenly right then and there, there was something different about this girl. The way she moved, her hair. As she started.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up. I don't ever slow up, no I don't.
Touch करके दिल मेरा क्यों स्क्रैच किया रे, सब कैच किया रे।
ನೋಡಿ ಫ್ರೆಂಡ್ಸ್, ನಮ್ಮ ದಿಲ್, ನಮ್ಮ ಸೀನಿಯರ್ ಲಾಸ್ಟ್ ಇಯರ್ದು ಈಗ ಬಂದಿದ್ದಾರೆ. ಫೇವ್ರೆಟ್ ಸೀನಿಯರ್ ನಮ್ಮ ಡ್ಯಾನ್ಸ್ ನೋಡಲಿಕ್ಕೆ ಬಂದಿದ್ದಾರೆ. ಮತ್ತೆ ಇಲ್ಲಿ ಜ್ಯೋತಿಕಾ ಇದ್ದಾರೆ, ಜ್ಯೋತಿಕಾ, ಸಾನ್ವಿ ರೈ, ಇವರೆಲ್ಲ ಫೇವ್ರೆಟ್ ಸೀನಿಯರ್.
Hi.
Annual day. ಇವಳಿಗೆ ನಮ್ಮ ತುಳು ಕಲಿಸ್ತಾ ಇದ್ದೇವೆ. ನಾನು ಯಾರು? ಕರೆಕ್ಟ್ ನಿನ್ನ ಕೆವಿ ಸರಿ.
ನಾನೇ ಹರ್ಷಿತಾ, ಹರ್ಷಿತಾ.
ಅದು ಹೊಸ ಮುಖ, ಅದು ಹೊಸ ಮುಖ ನಮ್ಮ ವ್ಲಾಗಿಗೆ, ಹರ್ಷಿತಾ.
ನೋಡಿ ಫ್ರೆಂಡ್ಸ್, ಈಗ ರೆಡಿಯಾಗಿ ಆಯಿತು ಇನ್ನೊಂದಕ್ಕೆ. ನೆಕ್ಸ್ಟ್ ಸ್ಟೇಜ್ ಪರ್ಫಾರ್ಮೆನ್ಸ್ ನೋಡುವ.
Chinmay G. Kumble from 9th A.
ನೀವೆಲ್ಲರೂ ನೋಡ್ತಾ ಇರ್ಬೋದು, ಚಿನ್ನುವಿಗೆ Annual day ಪ್ರೋಗ್ರಾಮಲ್ಲಿ ಪ್ರೈಸ್ ಸಿಕ್ಕಿದೆ. ನಮಗೆ ತುಂಬ ಖುಷಿ ಆಯಿತು.
Not to miss this, it's going to be epic.
Give them a hand and show your appreciation.
ಈಗ ನಮ್ಮ ಚಿನ್ನುವಿನ ಸೆಕೆಂಡ್ ಡ್ಯಾನ್ಸ್ ಸ್ಟಾರ್ಟ್ ಆಗಿದೆ, ನೋಡಿ ಆನಂದಿಸಿ.
ನೋಡಿ ಫ್ರೆಂಡ್ಸ್, ಇದು 10th ಇದು ಕಾಡು ಮನುಷ್ಯ ವೇಷ.
ನೋಡಿ ಫ್ರೆಂಡ್ಸ್, ನಾವು ಈಗ ಬಂದ ಅಷ್ಟೇ ನೋಡಿ, ಚಿನ್ನಿಗೆ ಪ್ರೈಸ್ ಎಲ್ಲ ಸಿಕ್ಕಿದೆ. ಎಷ್ಟು ನೋಡಿ ಪ್ರೈಸ್ ಎಲ್ಲ.
ಇದು ಸರ್ಟಿಫಿಕೇಟ್ ಮತ್ತೆ ಇದು ಪ್ರೈಸ್ ಬಟ್ಟಲ್.
ಎಷ್ಟು ಪ್ರೈಸ್ ಸಿಕ್ಕಿದೆ ನೋಡಿ.
ನೋಡಿ ಎಷ್ಟುಂಟು ಪ್ರೈಸ್ ಉಂಟು. ನೋಡಿ, ಪ್ರೈಸ್ ಎಲ್ಲ ಸಿಕ್ಕಿದೆ.
ಹ್ಞೂ
ಆಮೇಲೆ ಸರ್ಟಿಫಿಕೇಟ್ ಕೂಡ ಸಿಕ್ಕಿದೆ.
ಹ್ಞೂ ಮತ್ತೆ ವೇಷಭೂಷಣ ನೋಡಿ, ಎಲ್ಲ ಎರಡು ಡ್ಯಾನ್ಸ್ ಆಯ್ತು ಅವಳದು.
ಆಮೇಲೆ ಇವಳನ್ನು ನೋಡಿ.
ಬಚ್ಚೆ ಹೋಯ್ತು ಹುಡುಗಿಗೆ ನೋಡಿ, ಹೇಗೆ ಚಪ್ಪೆ ಇದ್ದಾಳೆ ನೋಡಿ.
ಬೆಳಿಗ್ಗೆ ಹೋಗ್ಲಿಲ್ವಾ?
ಎಲ್ಲ 12:30 ಗಂಟೆಗೆ ಹೋಗಿದ್ದಾರೆ.
ಎಷ್ಟು ಗಂಟೆಗೆ? 12:30, 12:30ಗೆ ಹೋಗಿದ್ದಾಳೆ, ಈಗ ಬಂದದ್ದು.
ಹಾಂ,
ಬಾಯಿ ಹಾಕಳಿಸ್ತಾ ಉಂಟು. ಮೇಕಪ್ ಎಲ್ಲ ಮಾಡಿದ್ರಲ್ಲ ಸೆಟ್, ಮೇಕಪ್ ಎಲ್ಲ ಅಕ್ಕ ಮಾಡಿದಲ್ಲ.
ಮೇಕಪ್ ಮಾಡಲಿಕ್ಕೆ ಅಮ್ಮ ಇಲ್ಲ ಆಯಿತು, ಅಕ್ಕ. ಹ್ಞೂ ಹಾಗೆ
ನೋಡ ಮೇಕಪ್ ನೋಡಿದ್ದೇನೆ ಅಲ್ಲಿ ನಾನು. ಕಣ್ಣೀರು ಚಂದ ಇದೆ ನಿಮಗೆ. ಹಾಗೆಲ್ಲ ಈಗ ಬಂದದ್ದು ನಾವು. ಇನ್ನು ಇವರಿನ್ನು ಫ್ರೆಶ್ ಅಪ್ ಆಗಿ ಇನ್ನು ಊಟ ಮಾಡಲಿಕ್ಕೆ ಉಂಟು. ಊಟ ಫ್ರೈಡ್ ರೈಸ್ ಮತ್ತು ಕಬಾಬ್ ಉಂಟು.
ಫ್ರೈಡ್ ರೈಸ್ ಕಬಾಬ್. ಈಗ ಹೋಗಿ ರಪ್ಪ ಹೋಗಿ ಸ್ನಾನ ಮಾಡೋದು.
ಮತ್ತೆ ಇವರ ಸ್ಕೂಲಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ Annual day ಮಾಡ್ತಾರೆ. ಒಳ್ಳೆ ರೀತಿಯಲ್ಲಿ ಒಂದು ಗ್ರ್ಯಾಂಡ್ ಆಗ್ತದೆ, ಅದೊಂದು ಹಬ್ಬವೇ ಅಂತ ಹೇಳ್ಬೋದು. Celebration so good. ಆಮೇಲೆ ನಮಗೆ ಕೂಡ ತುಂಬ ಸಂತೋಷ ಆಯಿತು, ಎಲ್ಲರೂ ಕೂಡ ಮಾತಾಡಿಸಿದ್ರು. ಪ್ರೆಸಿಡೆಂಟ್ ಸೆಕ್ರೆಟರಿ ಎಲ್ಲ ಒಳ್ಳೆ ಮಾತಾಡಿದ್ರು ಪ್ರೀತಿಯಿಂದ.
HM
HM ಎಲ್ಲ ಒಳ್ಳೆ ರೀತಿಯಲ್ಲಿ ಪ್ರೀತಿಯಿಂದ ಮಾತಾಡಿದ್ರು, ಖುಷಿ ಆಯಿತು.
ಮತ್ತೆ ತುಂಬ ಪಬ್ಲಿಕ್ ಅಲ್ಲಿ ಸಿಕ್ಕಿದ್ರು, ತುಂಬ ವಿಶ್ ಮಾಡ್ತಾ ಇದ್ದಾರೆ ಎಲ್ಲ ಸಹ. ನಮ್ಮನ್ನು ನೋಡಿಕೊಂಡು ಎಲ್ಲ ಟಾಟಾ ಟಾಟಾ ಮಾಡ್ತಾ ಇದ್ದಾರೆ.
ನಾವಲ್ಲಿ ಸಿಕ್ಕಿ ಹಾಕಿಕೊಂಡೆವು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಆನ್ the way ಹೋಗುವಾಗೆಲ್ಲ ನಮಗೆ ತುಂಬ ಮಂದಿ
ನಾವು ನಾವು ಫಸ್ಟ್ ಹೇಳಿದ್ದೇನೆ ಇವಳ ಹತ್ರ ಹೋಗುವಾಗ, ನಾವು ಸೀದಾ ಹೋಗ್ಬೇಕು, ಫ್ರಂಟ್ ಸೀಟ್ ಇರ್ತದೆ ನಮಗೆ ಅಲ್ಲಿ, ಆ ಫ್ರಂಟ್ ಸೀಟಲ್ಲಿ ಹೋಗಿ ಕೂತ್ಕೊಳ್ಬೇಕು ಫ್ರಂಟಲ್ಲಿ. ಆಯ್ತು ಅಂತ ಹೇಳಿದ್ಲು ಇವಳು. ವಾಪಸ್ ಬರಬೇಕಾದ್ರೆ ನಾವು ಜನರೆಲ್ಲ ನಮ್ಮನ್ನು ನೋಡಿಬಿಟ್ರು, ಎಲ್ಲ ವಿಶ್ ಮಾಡಿದ್ರು. ಮತ್ತೆ ನಾವೆಲ್ಲ ಸಹ ನಾವು ಸಹ ವಿಶ್ ಮಾಡಿದೆವು.
ವಿಶ್ ಮಾಡಿದ್ರು, ಮತ್ತೆ ತುಂಬ ಹತ್ತಿರ ಬಂದರು. ಯಾಕೆ ಹೇಳಿದ್ರೆ ನಮಗೆ ಆಗ ಮಾತಾಡ್ಲಿಕ್ಕೆ ಆಗುದಿಲ್ಲ, ನಾವು ಕೂಡ ವಿಶ್ ಮಾಡಿದೆವು. ಹೆಚ್ಚಿನವರೊಂದು ಪ್ರೀತಿಯಿಂದ ಬಂದು ಮಾತಾಡಿಸ್ತಾರೆ, ಹಾಗೆ ಸೆಲ್ಫಿ ಫೋಟೋ ಎಲ್ಲ ಕ್ಲಿಕ್ ಮಾಡ್ತಾರೆ, ಅದೆಲ್ಲ ಸಂತೋಷ ನಮಗೆ. ಆಮೇಲೆ ಇವಳದ್ದು ಟೈಮ್ ಆಗ್ತದೆ ಹೇಳಿ ನಾವು ಸ್ವಲ್ಪ ಮೂವ್ ಆದೆವು. ಹಾಗೆ ಅಲ್ಲಿ ಒಳ್ಳೆ ಆಯಿತು.
ನಾವು ಫಾಸ್ಟ್ ಬಂದೆವು ಮಾತ್ರ ಅಲ್ಲಿ. ಎಲ್ಲರಿಗೆ ಆಯ್ತು ವಿಶ್ ಮಾಡಿಕೊಂಡು ಸೀದಾ ಬಂದೆವು ನಾವು.
ಎಲ್ಲರಿಗೂ ಕೂಡ ಈಗೀಗ ವಿಶ್ ಮಾಡಿದೆವು ನಾವು. ಈಗ ನಾವು ಕೂಡ ಒಂದು ಪಾಪ್ಯುಲರ್ ಆಗಿದ್ದೇವಲ್ಲ, ಆದ ಕಾರಣ ಎಲ್ಲರೂ ನಮ್ಮನ್ನೊಂದು ಪ್ರೀತಿಯಿಂದ ಹುರಿದುಂಬಿಸ್ತಾರೆ,
ವಿಶ್ ಮಾಡ್ತಾರೆ.
ಸ್ವಾಗತಿಸ್ತಾರೆ.
ಸ್ವಾಗತಿಸ್ತಾರೆ. ಮತ್ತೆ BJP ಒಬ್ರು ಯಾರದು
ಉಳ್ಳಾಳ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಜಗದೀಶ್ ಕೋಯತ್ ಬೈಲ್ ಅವರಿಗೆ ನಾನು ನೋಡಲಿಲ್ಲ.
ಎರಡು ಸಲ ಮಾತಾಡಿದ್ರು,
ಅವರು ವಾಪಸ್ ಒಂದು ಹೇಳಿದ್ರು ಗಿರೀಶಣ್ಣ ವಿಶ್ ಎಲ್ಲ ಮಾಡಿ ವಾಪಸ್ ಹೋಗುವ ಸಹ ವಿಶ್ ಮಾಡಿ ಹೋದ್ರು ಅವರು.
ಎರಡು ಸಲ ಮಾತಾಡಿದ್ರು. ಮತ್ತೆ ಈಗಂತ ಹೇಳುದು ಬೇಡ, ಈಗಂತ ಹೇಳಿದ್ರೆ ಅವರು ಎಲ್ಲರೂ ಫ್ಯಾನ್ಸ್ ಆಗಿದ್ದಾರೆ ನಮ್ಮ ರೀಲ್ಸಿಗೆ. ಅದು ತುಂಬ ಸಂತೋಷ. ಹಾಗೆ ಹೆಚ್ಚಿನವರು ಕೂಡ ಎಲ್ಲ ಕೇಳ್ತಿದ್ದಾರೆ, ಮೇಡಮ್ ಇದು ರಿಯಲಿ ನಿಮ್ಮ ಮಕ್ಕಳ, ನಿಮಗೆ ಇಷ್ಟು ದೊಡ್ಡ ಮಕ್ಕಳಿದ್ದಾರೆ ಹೇಳಿ ಗೊತ್ತೇ ಆಗುದಿಲ್ಲ ಅಂತ. ತುಂಬಾನೇ ಕಮೆಂಟ್ ಬರ್ತದೆ ಅದರ ಬಗ್ಗೆ. ಎಂತ ಹೇಳುದು ಇದ್ರ ಬಗ್ಗೆ ಇನ್ನು ಸ್ಪೆಷಲ್ ಆಗಿ ಇನ್ನೂ ವಿಡಿಯೋ ಮಾಡ್ಬೇಕಂತ ನಾನು. ತುಂಬ ಖುಷಿ ಆಗ್ತದೆ.
ಹೌದು,
ಹೆಚ್ಚಿನವರು ಕೂಡ ಅಂದ್ರೆ ಶಾಕ್ ಆಗ್ತಾ ಇದ್ದಾರೆ, ಇಷ್ಟು ದೊಡ್ಡ ಮಕ್ಕಳಿದ್ದಾರೆ ಮ್ಯಾಮ್, ನೀವಿಬ್ರು ಕೂಡ ಕ್ಯೂಟ್ ಕಾಣ್ತೀರ, ಹಸ್ಬೆಂಡ್ ಮತ್ತೆ ನೀವು ತುಂಬ ಯಂಗಿದ್ದೀರಿ. ಹೌದು, ನಾವು ಸಣ್ಣ ಏಜಿಗೆ ಮದುವೆ ಆದದಲ್ಲ, ಅದನ್ನೇ ಮೇಂಟೈನ್ ಮಾಡ್ತಾ ಇದ್ದೇವೆ. ನಮ್ಮ ಒಂದು ನಮ್ಮ ಬಾಡಿ ಫಿಗರ್ ನಾವು ಒಳ್ಳೆ ರೀತಿ ಮೇಂಟೈನ್ ಮಾಡ್ತಾ ಇದ್ದೇವೆ ಅಷ್ಟೇ, ಮತ್ತೆ ಬೇರೇನಿಲ್ಲ. ಈಗಲೂ ಕೂಡ ಹಾಕುದು ಕಮೆಂಟ್ಸ್ ಅದುವೇ, ಅದು ಕಮೆಂಟ್ಸ್ ಬರ್ತದಲ್ಲ, ಖುಷಿ ಆಗ್ತದೆ. ಹಾಗೆ ಎಂತ ಹೇಳುದು ನಾವು ಅದಕ್ಕೆಲ್ಲ.
ನೀವು ಚಂದವೇ ಅಲ್ಲ ಮಮ್ಮಿ, ಅದಕ್ಕೆ ಕಮೆಂಟ್ಸ್ ಆಗ್ತದೆ ಚಂದ ಚಂದ.
ಅದಕ್ಕೆ ಇವತ್ತು ಕೂಡ ಎಲ್ಲರೂ ಕೂಡ ಮ್ಯಾಮ್ ತುಂಬ ಚಂದ ಇದ್ದೀರಿ, ಚಂದ ಕಾಣ್ತೀರಿ. ಟೈಮ್ ಈಗ 11:30 ಗಂಟೆ, ಸಮಯ 11:30 ಗಂಟೆ ಆಯಿತು.
ಇನ್ನು ಊಟ ಮಾಡಬೇಕು, ಮಲಗಬೇಕು, ಏಳಬೇಕು ನಾಳೆ ಬೆಳಿಗ್ಗೆ. ಹಾಂ, ಓಕೆ, ಹಾಂ, ರಪ ರಪ ಆಗುವ.
ಪುಣ್ಯಕ್ಕೆ ನಮ್ಮದಾಗಿದೆ, ಪುಣ್ಯಕ್ಕೆ ನಮ್ಮದಾಗಿದೆ ಊಟ, ಇನ್ನು ಮಕ್ಕಳಿದೆಲ್ಲ ಉಂಟು.
ಏಳು ಮಾತ್ರ ಹೋಗು ಸ್ವೀಟಿ.
ಓಕೆ ಫ್ರೆಂಡ್ಸ್, ಮತ್ತೆ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಎಲ್ಲ ಹೇಳುವ ಕೆಲವೆಲ್ಲ ವಿಷಯಗಳೆಲ್ಲ ಇನ್ನು ಕಂಟಿನ್ಯೂ ಮಾಡಲಿಕ್ಕೆ ಆಗುದಿಲ್ಲ, ಯಾಕೆ ಹೇಳಿದರೆ ಟೈಮ್ ಓವರ್ ಆಯಿತು, 11:30 ಗಂಟೆ ಆಯಿತು.
ಹಾಂ, ನಿಮಗೆ.
ಹಾಗೂ ನಮ್ಮ ಫಸ್ಟ್ ಟೈಮೆಲ್ಲ ಯಾರು ಚಾನಲ್ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿದವರಿಗೆ ಕೂಡ ತುಂಬ ಹೃದಯದ ಧನ್ಯವಾದಗಳಂತ ಹೇಳ್ತೇನೆ. ಯಾಕೆ ಹೇಳಿದರೆ ಈಗ ನಮಗೆ ಸಬ್ಸ್ಕ್ರೈಬರ್ಸ್ ಎಲ್ಲ ಜಾಸ್ತಿ ಆಗ್ತಾನೆ ಇದ್ದಾರೆ, ತುಂಬ ಏರಿಕೆ ಆಗ್ತಾ ಉಂಟು, ಅದು ತುಂಬ ನಮಗೆ ಸಂತೋಷ. ಇದೆಲ್ಲ ನಿಮ್ಮ ಪ್ರೀತಿ, ಗೌರವ, ಸಪೋರ್ಟ್ ಹೀಗೇನೆ ಇರಲಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ಒಳ್ಳೊಳ್ಳೆ ವೀಡಿಯೋಸ್ ಎಲ್ಲ ಬರ್ತದೆ, ವೇಟ್ ಮಾಡಿ. ಕೆಲವೆಲ್ಲ ವೀಡಿಯೋ ಇನ್ನು ಅಪ್ಲೋಡಿಂಗ್ ಉಂಟು. ನಾಳೆಯಿಂದ ಸ್ವಲ್ಪ ಫ್ರೀ ಆಗ್ತೇವೆ ನಾವು. ಇವತ್ತು ತನಕ ತುಂಬ ಬ್ಯುಸಿ ಆಯಿತು, ಮೊನ್ನೆ ಅದು ಇದು ಫಂಕ್ಷನ್ ಅಂತೆಲ್ಲ ಹೇಳಿಕೊಂಡು ವೀಡಿಯೋ ಎಡಿಟಿಂಗ್ ಎಲ್ಲ ಬಾಕಿ ಆಗಿದೆ. ಹಾಗೆ ಇವತ್ತು ಈ ಮಕ್ಕಳ ಇದನ್ನು ಮೇನ್ ಸಹ ತುಂಬ ಇದಕ್ಕೆ ಸಹ ಇಂಪಾರ್ಟೆನ್ಸ್ ಕೊಡಬೇಕಲ್ಲ. ಸೊ ಇದೆಲ್ಲವನ್ನು ಮುಗಿಸಿ ನಾಳೆ ಆರಾಮದಿಂದ ವೀಡಿಯೋ ಎಲ್ಲ ಅಪ್ಲೋಡ್ ಆಗ್ತದೆ. ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ವೀಡಿಯೋ ಬರ್ತದೆ. ಓಕೆ, ನಿಮಗೆ ನಾವಿಷ್ಟು ನಮ್ಮ ಸಂತೋಷವನ್ನು ನಿಮಗೆ ನಾವು ಶೇರ್ ಮಾಡ್ತೀವಿ. ಆ ಸಂತೋಷವನ್ನು ನೀವು ನೋಡಿಕೊಂಡು ಖುಷಿ ಪಡ್ತೀರಿ. ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ, ಗೌರವ, ಸಪೋರ್ಟ್ ಹೀಗೇ ಇರಲಿ ಅಂತೇಳಿ ತುಂಬ ಹೃದಯದಿಂದ ಬಯಸ್ತೇನೆ. ಸಂತೋಷ ಆಯಿತು ನೋಡಿ, ಪ್ರೈಸ್ ಎಲ್ಲ ಬಂತು ನಮಗೆ, ಮನೆಗೆ ಪ್ರೈಸ್ ಎಲ್ಲ ಬಂತು. ಇದು ಕೂಡ ನಮಗೆ ಎಲ್ಲ ಒಂದು ಪ್ರೌಡ್ ಫೀಲ್ ಆಗ್ತದೆ ಮಕ್ಕಳ ಮೇಲೆ.
ಹ್ಞೂ,
ಹೀಗೆ ಒಳ್ಳೊಳ್ಳೆ ಪ್ರೈಸ್ ತಕೊಳ್ತಾನೇ ಬರ್ತಾರೆ, ವರ್ಷ ವರ್ಷ ಪ್ರೈಸ್ ತಗೊಳ್ತಾರೆ. ಯಾವುದೇ ಕಾಂಪಿಟೇಷನ್ ಇದ್ರೂ ಕೂಡ ಪಾರ್ಟಿಸಿಪೇಟ್ ಮಾಡಿ ಅದರಿಂದ ಪ್ರೈಸ್ ತಗೊಂಡು ಬರ್ತಾರೆ. ಅದು ನಮಗೆ ತುಂಬ ಸಂತೋಷ ಆಗ್ತದೆ. ನಿಮ್ಮೆಲ್ಲರಿಗೆ ಇವತ್ತಿನ ವಿಡಿಯೋ ತುಂಬ ಇಷ್ಟ ಆಗಿರ್ಬೋದು. ಹಾಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Okay, bye, good night, love you all.
bye bye.